ಕೊಡ್ಲೇಬೇಕು ಅಂತ ಕರೆದು ಬಂದು ಕೇಳ್ಕೊಂಡ ಕೊಡ್ತೀನಿ ಅಂತ. ಒಂದು ನಿಮಿಷ ಕೊಟ್ಟಿದ್ದಾಯ್ತು. ಕೊಟ್ರೆ ಏನ್ ಮಾಡ್ದ ಬೇಳಿ, ಒಂದು ವಾರ ಬಿಟ್ಕೊಂಬಂದು ಹೇಳ್ದ, ನಮ್ಮ ಮನೇಲಿ ಚಿಕ್ಕ ಮಗು ಇದೆ ಸರ್, ನಮ್ಮ ಹೆಂಡತಿ ನಿಂತು ಕಲೆಕ್ಷನ್ ಆಗಲ್ಲ ಅಂತ. ಏನ್ ಮಾಡ್ದೆ ಹೇಳಿ ಆಮೇಲೆ? ನೋಡಪ್ಪ, ನಿನ್ನ ಕಾರ್ಪೊರೇಟರ್ ಹೇಳಿದ್ದೀನಿ, ಮಾಡೇ ಮಾಡ್ತೀನಿ ಅಂದ್ಬಿಟ್ಟು ನಾಮಿನೇಟೆಡ್ ಕಾರ್ಪೊರೇಟರ್ ಮಾಡ್ದೆ. ಗೊತ್ತಾಯ್ತನಮ್ಮ? ಬೇರೆಯವ್ರ ಥರ ಬೂಟಾಟಿಕೆ ಎಲ್ಲ ಇಲ್ಲ, ನಾವು ಮಾಡಿದೀವಿ. ಮಾಡಿ ನಾನು ಏನ್ ಹೇಳಿದೆ ಅವನಿಗೆ, ನೋಡು ಕಾರ್ಪೊರೇಟರ್ ಅನಂತು ಕಾರ್ಪೊರೇಟರ್ ಆದ್ರೆ ಇಷ್ಟೇ ಇಷ್ಟಾಗ್ಲ ಜಾಗಕ್ಕೆ, ನೀನ್ ನಾಮಿನೇಟೆಡ್ ಕಾರ್ಪೊರೇಟರ್ ಅಂದ್ರೆ ಇಡೀ ಬೆಂಗಳೂರಿಗೆ ಕಾರ್ಪೊರೇಟರ್ ನೀನು. ನಿಮ್ ಸಮಾಜದವರು ಖಾತೆ ಕಂದಾಯ ಇನ್ನೊಂದು ಮತ್ತೊಂದು ಕಾರ್ಪೊರೇಷನ್ ಏನ್ ಪ್ರಾಬ್ಲಮ್ ಇದ್ರು ಹೋಗಿ ಅಟೆಂಡ್ ಮಾಡು ಅಂತ ಹೇಳಿ ನಾನು ಆಲ್ರೆಡಿ ಮಾಡಿ. ಆಮೇಲೆ ಈಶ್ವರ ಅಂತ ಅವನಲ್ಲ, ಇವ್ರ ತಾಯಿ ಬಹಳ ಸ್ಟ್ರಾಂಗ್ ಆಗಿದ್ರು. ಅವ್ರು ಹೇಳಿದ್ರು ಬಂದು, ಅಣ್ಣ ಅವ್ರು ಅನಂತು ಅವ್ರ ಮಿಸಸ್ ನಿಂತ್ಕೊಂಡಿದ್ರೆ ಪರವಾಗಿಲ್ಲ, ನಾನ್ ನಿಂತ್ಕೊಂತೀನಣ್ಣ ಅಂತ. ಅಮ್ಮ ಅಲ್ಲಿಂದ ಬಂದು ಇಲ್ಲಿ ಕಷ್ಟ ಆಗ್ತದೆ ಬೇಡ ಅಂತ ಹೇಳಿ. ಆಮೇಲೆ ಇವನು ಈಶ್ವರ ಅಂತ ಏನ್ ಹೇಳಿದ್ರು, ಇವನಿಗೆ ನಾನು ಅವಾಗ್ಲೇನೆ BMICP member ಮಾಡಿದ್ದೆ, ಬೋರ್ಡ್ ಮೆಂಬರ್ ಮಾಡಿದ್ದೆ. ಗೊತ್ತಾಯ್ತಮ್ಮ? ನಾವು ಸುಮ್ಮನೆ ಏ ನೀನ್ ಹಂಗ್ ಮಾಡ್ತೀವಿ, ಒಬ್ರು ಯಾರು ಏನು ಮಾಡಿಲ್ಲ, ನಾನು ಮಾಡಿದ್ದೆ. ಗೊತ್ತಾಯ್ತಮ್ಮ? ನಾನು ಕಾರ್ಪೊರೇಟರ್ ಮಾಡಿದ್ದೀನಿ, BMICP member, board member ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ. ಈಗ ಇನ್ನೊಂದು ಶೈಲೇಶನ, ಶೈಲೇಶ್ ಮಾಡೋಣ, ಎಲ್ಲರಿಗೂ ಮಾಡೋಣ. ನಾವು ಮನ್ಸಲ್ಲಿ ಇರ್ತದೆ ಮಾಡ್ತೀವಿ, ಹೇಳ್ಕೊಳ್ಳಲ್ಲ. ನಾನು ಇಷ್ಟೊತ್ತಾಗ ಹೇಳಿದ್ ನಾನು ವಿಷಯ, ನೀವಾಗ ಕೇಳಿದ್ರೆ ಹೇಳಿದ್ದೀನಿ ಅಷ್ಟೇ. ಮಾಡಿದ್ದೀವಿ, ಮುಂದೆನೂ ಮಾಡ್ತೀವಿ. ಆಮೇಲೆ ಈಗ ನಾವು ಎಲ್ಲ ಅವರೆಲ್ಲ ಬಂದು ಸಮಾಜಕ್ಕೆ ದುಡ್ಡು ಕೇಳಿದವರು, ಸಮಾಜಕ್ಕೇನೋ ಇದು ಕೊಡಿಸಿ ಬೇರೆ ಎಲ್ಲ ಸಮಾಜಕ್ಕೂ ದುಡ್ಡು ಕೊಟ್ಟವ್ರೆ ಅಂತ ಹೇಳಿದ್ರು. ಎಲ್ಲ ಕೇಳಿದ್ರು, ಅದು ಮಾಡ್ಸೋಣ. ಅದೆಲ್ಲ ನೀವೆಲ್ಲ ಮೊದಲು ನಾವು ಮಾಡಿಸ್ಕೊಟ್ಟಿದ್ದಂಥ 1.5 ಎಕರೆ ಜಮೀನೇನಪ್ಪ, 1.5 ಎಕರೆ ಜಮೀನು ಹೋದ್ ಸತಿ ಸಿದ್ದರಾಮಯ್ಯ CM ಆಗಿ ನಾನು ಮಂತ್ರಿ ಆಗಿದ್ದಾಗ ಕ್ಯಾಬಿನೆಟ್ ಅಲ್ಲಿ ನಿಮ್ ಸಮಾಜಕ್ಕೆ ಮಾಡಿಕೊಟ್ಟು ಇವತ್ತವರೆಗೂ ಅದನ್ನ ತಗೊಳ್ಳಿಲ್ಲ ನೀವು. ಏನ್ ಹೇಳಿ, ಇವತ್ತವರೆಗೂ ತಗೊಳ್ಳಿಲ್ಲ ನೀವು. ಎಷ್ಟು ಒಳ್ಳೆಯವರು ಅಂತ ತಿಳ್ಕೊಳ್ಳಿ ನೀವು. ಗೊತ್ತಾಯ್ತಾ? ಕೊಟ್ಟಿದ್ದನ್ನ ತಗೊಳ್ಳಿಲ್ಲ. ತಗೊಂಡು ಯಾವ್ದಾರ ಒಂದು ಇನ್ಸ್ಟಿಟ್ಯೂಷನ್, ನನಗೆ SSK ಸಂಘದ ಒಂದು ಪ್ರೈಮರಿ ಸ್ಕೂಲ್ ತೋರಿಸಿದ್ರು, ಮಕ್ಕಳು ಬಂದ್ರು, ಏನಪ್ಪ ಇಷ್ಟು ದೊಡ್ಡ ಸಮಾಜ ಯಾವಾಗಿಂದ ಇದೆ, ಬರೀ ಒಂದು ಸ್ಕೂಲ್ ಮಾಡ್ಕೊಂಡು ಕೂತವ್ರಲ್ಲ ಇವರೆಲ್ಲ, ಕಾಲೇಜು ಇಂಜಿನಿಯರಿಂಗ್ ಯಾರು ನೋಡಿ ಎಲ್ಲರೂ ಇಂಜಿನಿಯರಿಂಗ್ ಕಾಲೇಜು ಮೆಡಿಕಲ್ ಕಾಲೇಜ್ ಮಾಡ್ಕೊಂಡು ಕೂತವ್ರು, ನೀವೇನು ಮಾಡಿಲ್ವಲ್ಲ ಯಾಕೆ? ನಿಮ್ಮಲ್ಲಿ ನಾಯಕತ್ವದ ಕೊರತೆ ಇದೆ, ಮಾಡ್ಬೇಕು ನೀವು, ಮುಂದೆ ನುಗ್ಗಿ ಸಮಾಜನ ಮುಂದೆ ತರುವಂತ ಕೆಲಸ ಮಾಡಬೇಕು ಅಂತ ನಿಮ್ಮಲ್ಲೇ ಮನವಿ ಮಾಡ್ಕೊಂಡು ನಾನು ಮಾತು ಮುಗಿಸ್ತೀನಿ.